Hi everyone, welcome back to our YouTube channel. ನನ್ನ ಹೆಸರು Kavitha Sunil. ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸಂಡೇ ಲಾಗ್ ಆಗಿರುತ್ತೆ. ಸಂಡೇನೇ ಅರ್ಲಿ ಮಾರ್ನಿಂಗ್ ರೆಡಿಯಾಗಿ ಎಲ್ಲೋ ಹೊರಡಕ್ಕೆ ನಿಂತಿದ್ದೀನಿ. ಒಂದು ಹರಕೆ ಇತ್ತು, ಅದು ನನ್ನ ಸಿಸ್ಟರ್ ಮಾಡ್ತಾ ಇರೋದು, ಸಿಸ್ಟರ್ ಫ್ಯಾಮಿಲಿಯವರು. ಸೊ ಅದಕ್ಕೆ ಬರಲೇಬೇಕು ಅಂತ ಹೇಳಿದ್ಲು, ಅದಕ್ಕೆ ಹೋಗ್ತಾ ಇದ್ದೀನಿ. ಅದು ನಮ್ಮನೆ ದೇವರು ಕೂಡ, ಅದರಿಂದ ಹೋಗಿ ದೇವಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನಂಗೆ ಈ ಸ ಈ ಟೈಮಲ್ಲಿ ಸ್ವಲ್ಪ ಡ್ರೆಸ್ಸಸ್ ಹಾಕಿದ್ರೆ ಅಷ್ಟು ಕಂಫರ್ಟೇಬಲಾಗಿ ಫೀಲ್ ಆಗಲ್ಲ. ಸೂಪರಾಗಿರೋ ಸ್ಯಾರಿನ ವೇರ್ ಮಾಡಿದ್ದೀನಿ. ಯಾವ ದೇವಸ್ಥಾನ, ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಕಂಪ್ಲೀಟ್ ಈ ಲಾಗಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವೀಡಿಯೋ ನೋಡಿ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬೆಲ್ ಐಕನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಹಾಕೋ ವೀಡಿಯೋ ಎಲ್ಲ ಫಸ್ಟ್ ನೀವು ನೋಡ್ಬೋದು. ನಾನಂತೂ ಮಧ್ಯೆ ಕಂಫರ್ಟೇಬಲಾಗಿ ಕೂತ್ಬಿಟ್ಟಿದ್ದೀನಿ. ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು. ಹಿಂದೆ ಅಮ್ಮ ಕೂತಿದ್ದಾರೆ, ಮುಂದೆ ಅಪ್ಪ ಕೂತಿದ್ದಾರೆ. ಇದು ನನ್ನ ಕಸಿನ್ ಕಾರು. ಈಗ ಬಸ್ಸಲ್ಲೆಲ್ಲ ಅಷ್ಟು ಟ್ರಾವೆಲ್ ಮಾಡೋದು ಕಂಫರ್ಟೇಬಲ್ ಆಗಿರಲ್ಲ ಅಂದ್ಬಿಟ್ಟು ನಾನು ಬರೋದಿಲ್ಲ ಅಂದೆ. ಅದಕ್ಕೆ ನನ್ನ ಕಸಿನು, ನಾನು ಬರ್ತಾಯಿದ್ದೀನಿ, ನಾನು ಕರ್ಕೊಂಡು ಹೋಗ್ತೀನಿ ಕಾರಲ್ಲಿ ಬಾ ಅಂತ ಅಂದರು. ಸೊ ಅದಕ್ಕೆ ನಾನು ನಮ್ಮ ಅತ್ತೆ ಕೇಳ್ಕೊಂಡು, ನಮ್ಮ ಅತ್ತೆ ಮಾವನ ಕೇಳಿಕೊಂಡು ಡೈರೆಕ್ಟಾಗಿ ನಮ್ಮ ಮನೆಗೆ ಬಂದೆ. ಬಂದ್ಬಿಟ್ಟು ಅಲ್ಲಿಂದ ಅವ್ರ ಮನೆಯಿಂದ ಹೊರಡ್ತಾ ಇದ್ದೀವಿ. ಇದು ಹರಕೆ ಅನ್ಬೇಕೋ, ಫಂಕ್ಷನ್ ಅನ್ಬೇಕೋ, ಒಂದು ಕಾರ್ಯಕ್ರಮ ಅನ್ಬೇಕೋ ಗೊತ್ತಿಲ್ಲ. ಸೊ ನನ್ನ ತಂಗಿ ಮಾವ ಹರ್ಸ್ಕೊಂಡಿದ್ರಂತೆ, ಅದಕ್ಕೆ ಅಲ್ಲಿ ಒಂದು ಫಂಕ್ಷನ್ ಮಾಡ್ತಿದ್ದಾರೆ. ಫ್ಯಾಮಿಲಿ ಸಮೇತ ಬರಬೇಕು ಅಂತ ಬಂದು ಕರೆದಿದ್ರು. ಇಲ್ಲಿ ಮನೇಲಿ ತುಂಬಾ ಫಂಕ್ಷನ್ ಇದ್ರಿಂದ ಎಲ್ಲರೂ ಒಂದೊಂದು ಕಡೆ ಹೋಗಿದ್ರು. ನಾವು ಇಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಪುಟಾಣಿಗೆ ಈ ಈ ಡ್ರೆಸ್ ಎಷ್ಟು ಇಷ್ಟ ಆಗ್ಬಿಟ್ಟಿದೆ ಅಂದರೆ, ನಮ್ಮೂರ ಹಬ್ಬದ ದಿನವೂ ಇದೇ ಹಾಕಿದ್ಲು, ಇವತ್ತು ಇದೇ ಬೇಕು ಮಮ್ಮಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದಾಳೆ. ಅವಳಿಗೆ ಅದೇನೋ ಅದು ಆರಾಮಾಗಿ ಅನಿಸುತ್ತೆ ಅಂತ ಗೊತ್ತಿಲ್ಲ. ನಾನು ಆಯ್ ಮಾಡು ಅಂತ ಹೇಳಿದ್ರೆ ಅವಳು ಮಾಡಲಿಲ್ಲ, ಅದ್ರ ಬದಲು ಅವ್ರ ಪಪ್ಪ ಆಯ್ ಮಾಡಿದ್ರು. ಆಗ ಅವಳು ಫುಲ್ಲು ಅಷ್ಟೊತ್ತಿಗೆ ಎದ್ದಿದ್ಲಲ್ಲ, ಆಕಳಿಸ್ತಾ ಅವಳೇ ನಿದ್ದೆ ಬರೋಂಗೆ ಆಗ್ಬಿಟ್ಟೈತೆ. ಆಮೇಲೆ ಜೋಶ್ ಇರಲಿ ಅಂದ್ಬಿಟ್ಟು ಸಾಂಗ್ ಹಾಕ್ತಾವನು. ಏನು ಫುಲ್ ಸಾಂಗಲ್ಲಿ ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು. ನನ್ನ ಮಗಳು ಹಿಂದೆ ಹೊಟ್ಟೋದ್ಲು ಆಮೇಲೆ ನಮ್ಮ ಅಮ್ಮನ ಜೊತೆ. ಅದಕ್ಕೆ ನಾನು ಹೆಂಗೆ ಮಿಮಿಕ್ರಿ ಮಾಡ್ತಾಯಿದ್ದೀನಿ, ನನ್ನನ್ನು ನೋಡ್ಕೊಂಡು ಅದೇ ಥರ ನನ್ನ ಮಗಳು ಕೂಡ ಮಿಮಿಕ್ರಿ ಮಾಡ್ತಿದ್ದಾಳೆ. ಪಾಪ ನಾನು ಸ್ವಲ್ಪ ಪ್ರೆಗ್ನೆಂಟ್ ಇರೋದ್ರಿಂದ ಆರಾಮಾಗಿ ಹಂಸಲೆಲ್ಲ ಆರಾಮಾಗಿ, ಅವ್ನು ತುಂಬ ಸ್ವಲ್ಪ ಡ್ರೈವಿಂಗಲ್ಲಿ ರ್ಯಾಶ್ ಇದ್ದಾನೆ, ಬಟ್ ನಾನಿರೋದಕ್ಕೆ ಸ್ವಲ್ಪ ಎರಡು ಗಂಟೆಗೆ ಹೋಗೋ ಜಾಗದಲ್ಲಿ ಎರಡು ಮೂರು ಗಂಟೆ ಟೈಮ್ ಆಯಿತು. ಅಷ್ಟು ನಿಧಾನಕ್ಕೆ ಕರ್ಕೊಂಡೋದ ನನಗೋಸ್ಕರ, ಸೇಫ್ಟಿಯಾಗಿರಲಿ ಅಂತ. ನಮ್ಮಪ್ಪನೂ ಅವನು ಫುಲ್ಲು ಟಾಕಿಂಗಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಮ್ಮ ಪಾಡಿಗೆ ನಾವು ಸಾಂಗ್ ಹಿಂದೆ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕುಣ್ಕೊಂಡು ಹೆಂಗೆ ಟ್ರಾವೆಲ್ ಮಾಡಿದ್ವಿ ಅಷ್ಟು ದೂರ ಅಂತಲೇ ಗೊತ್ತಾಗಲಿಲ್ಲ. ಅಲ್ಲೂ ಆನ್ the way ಅವ್ರ ವೈಫು ಬಂದಿದ್ದರು. ಅಲ್ಲಿ ಹುಣಸೂರಲ್ಲಿ ಅವ್ರು ಇಳ್ಕೊಬಿಟ್ರು. ಆಮೇಲೆ ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡಿಸೋಣ, ಮನೆ ದೇವರಲ್ವಾ ರೋಡ್ ನೋಡ್ಕೊಬನ್ನಿ ಅಂತ ನನ್ನ ಹಸ್ಬೆಂಡ್ ಹೇಳಿದೆ. ಹೌದು, ನಾವು ಬಂದಿರೋದು ಪಿರಿಯಾಪಟ್ಟಣ ಅಮ್ಮನ ದೇವಸ್ಥಾನಕ್ಕೆ. ಅದೇನೋ ವರ್ಷ ವರ್ಷವೂ ನಾವು ಹೋಗಬೇಕು ಅಂತ ಹೇಳ್ಕೊಂಡೇ ಇರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರ್ತೀವಿ. ಲಾಸ್ಟ್ ಇಯರು ಹೋಗಿದ್ವಿ, ಈ ಇಯರು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ವಿ. ದೇವಿಗೂ ಗೊತ್ತು ಯಾವ್ಯಾವಾಗ ಯಾರ್ಯಾರನ್ನ ಕರೆಸ್ಕೋಬೇಕು, ಯಾರ್ಯಾರನ್ನ ಬಿಡಬೇಕು ಅಂತ. ಸೊ ಹೋಗಿದ್ವಿ, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಮತ್ತು ಇಲ್ಲಿ ಏನಪ್ಪ ಅಂದರೆ ದೇವರನ್ನ ದರ್ಶನನೇ ಮಾಡೋಕ್ಕೆ ಬಿಡಲ್ಲ, ಫುಲ್ಲು ಅವರೇ ಕವರ್ ಆಗಿಬಿಟ್ಟಿರ್ತಾರೆ. ದೇವಿನ ಕಣ್ ತುಂಬ ನೋಡೋಕ್ಕಾಗಲ್ಲ. ಫುಲ್ಲು ಫ್ರಂಟ್ಗೆ ಹೋದರೆ ನೋಡ್ಬೋದು, ಹಿಂದೆ ಇದ್ರಂತೂ ಖಂಡಿತ ದೇವ್ರನ್ನ ನೋಡೋಕ್ಕಾಗಲ್ಲ. ಅದೊಂದು ಬೇಜಾರು. ಇಲ್ಲಿ ಸಿಸ್ಟಮು, ಕ್ಯೂ ಸಿಸ್ಟಮು ಇಲ್ಲ ಕಳಿಸೋದು, ಆ ರೀತಿ ಸ್ವಲ್ಪ ಸಿಸ್ಟಮ್ ಚೆನ್ನಾಗಿದ್ದಿದ್ರೆ ಮೇ ಬಿ ಎಲ್ಲರೂ ಕಣ್ತುಂಬ ದೇವ್ರನ್ನ ನೋಡ್ಬೋದು. ನಾವು ಎದುರಿಗೆ ನಿಂತಿರೋದಕ್ಕೆ, ಸ್ಟ್ರೈಟಾಗಿ ನಿಂತಿರೋದಕ್ಕೆ ದೇವಿ ದರ್ಶನ ತುಂಬಾ ಚೆನ್ನಾಗಾಯಿತು. ಆ ಕಡೆ ಈ ಕಡೆ ತಳ್ಳೋ ಜಾಗದಲ್ಲಿ ನಿಂತ್ಕೊಬಿಟ್ರೆ ದೇವ್ರನ್ನ ನೋಡೋಕ್ಕಾಗಲ್ಲ. ಅದ್ರ ಜೊತೆಗೆ ಅವರೂ ಮಧ್ಯೆ ಸ್ವಲ್ಪ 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 ನಿಂತ್ಕೊಬಿಟ್ಟಿರ್ತಾರೆ, ಕಾಣಿಸೋದಿಲ್ಲ. ನಾವು ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂದಾಗ ಅವ್ರೊಂದು ಸ್ವಲ್ಪ ಹಿಂದಕ್ಕೆ ನಿಂತ್ಕೊಂಡ್ರು. ಆಗ ಚೆನ್ನಾಗಿ ಸ್ವಲ್ಪ ದೇವ್ರ ದರ್ಶನ ಆಯಿತು. ಅಲ್ಲಿ ತನಕ ದರ್ಶನನೇ ಆಗಿರಲಿಲ್ಲ. ಫುಲ್ಲು ಝೂಮಲ್ಲಿ ದೇವ್ರನ್ನ ನೋಡೋಣ ಅಂತ ಹಂಗೆ ಝೂಮ್ ಹಾಕೊಂಡು ಹಾಕ್ಕೊಂಡು ನೋಡ್ತಾಯಿದ್ದೆ. ಬಟ್ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ಲಿಲ್ಲ. ಬಟ್ ದರ್ಶನ ಮಾತ್ರ ಸೂಪರಾಗಾಯಿತು. ಪ್ರತಿ ಸತಿ ಎಷ್ಟೇ ಕ್ರೌಡ್ ಇದ್ದರೂ ಏನೇ ಇದ್ದರೂ ನಾವು ಹೋಗೋ ದೇವಸ್ಥಾನಕ್ಕೆ ತುಂಬಾ ಚೆನ್ನಾಗಿ ದರ್ಶನ ಆಗುತ್ತೆ. ದರ್ಶನ ಎಲ್ಲ ಮಾಡಿಸ್ಕೊಂಡು ಪುಟಾಣಿಗೂ ಕೂಡ ಒಂದು ಅಂತರ ಹಾಕ್ಸಿದ್ವಿ. ಯಾಕೋ ಸ್ವಲ್ಪ ಸ್ವಲ್ಪ ಮೈ ಬೆಚ್ಚಗಿತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂತರ ಹಾಕಿಸ್ಬಿಡೋಣ, ಅದು ಅಲ್ಲದೆ ಮನೆ ದೇವ್ರು ಬೇರೆ ಅಲ್ವಾ, ಒಳ್ಳೇದಾಗ್ಬಿಡ್ತೈತೆ ಅಂತ ಅಂತರ ಹಾಕ್ಸ್ಬಿಟ್ಟು ಅವಳಿಗೆ ಸ್ವಲ್ಪ ಅಲ್ಲೇ ತೀರ್ಥನ ಹೆಚ್ಚಿಸ್ಕೊಂಡು ಕರ್ಕೊಂಡು ಬಂದ್ವಿ. ಪಾಪ ಪುಟಾಣಿಗೆ ಸ್ವಲ್ಪ ಮೈ ಬಿಸಿ ಇರೋದ್ರಿಂದ ಅವಳು ಕರೆಕ್ಟಾಗಿ ಏನೂ ತಿನ್ನೋಕ್ಕೆ ಆಗಲಿಲ್ಲ ಫಂಕ್ಷನಲ್ಲಿ. ಸೊ ಅಲ್ಲಿಂದ ಫಂಕ್ಷನ್ ಮಾಡ್ತಿದ್ರಲ್ಲ ಆ ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ನಾನು, ನನ್ನ ಹಸ್ಬೆಂಡು, ನಮ್ಮಮ್ಮ, ನಮ್ಮಪ್ಪ ಎಲ್ಲ ನಡ್ಕೊಂಡು ಹೋಗ್ತಿದ್ವಿ. ಫಸ್ಟು ನಾವು ದೇವ್ರ ದರ್ಶನ ಮಾಡಿಬಿಡೋಣ, ಆಮೇಲೆ ಫಂಕ್ಷನ್ ನಡೆಯೋ ಜಾಗಕ್ಕೆ ಹೋಗೋಣ. ಅಲ್ಲಿ ಹೋಗ್ಬಿಟ್ರೆ ಫಂಕ್ಷನ್ ಹತ್ರ ಆಮೇಲೆ ಬಿಡಲ್ಲ ಹೋಗೋಕ್ಕೆ, ದೇವ್ರ ದರ್ಶನ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟು ಫಂಕ್ಷನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಫಂಕ್ಷನ್ ನಡೆಯೋ ಜಾಗಕ್ಕೆ ಹೋದ್ವಿ. ನನ್ನ ಮಗಳು ನೋಡಿದ ತಕ್ಷಣ ನನ್ನ ತಂಗಿ ಮಗಳು ಎತ್ಕೊಂಡು ಓಟ ನಿಂತ್ಕೊಳ್ಳೇ ಇಲ್ಲ. ಅವಳು ಅಳ್ತಿದ್ಲು ಬಿಡು ಬಿಡು ಅಂತ. ಅವಳಿಗೆ ಸ್ವಲ್ಪ ಮೈ ಬೆಚ್ಚ ಬೆಚ್ಚಗಿತ್ತಲ್ಲ, ಅದಕ್ಕೆ ಅವಳು ಅಳ್ತಿದ್ಲು. ಅಂದರೆ ಕಂಫರ್ಟೆಬಲಾಗಿ ಆಡ್ಕೊಂಡಿರ್ತಾಳೆ. ಆಮೇಲೆ ಇತ್ತೀಚೆಗೆ ಅವಳು ಸ್ವಲ್ಪ ಹುಷಾರು ತಪ್ಪೋದು ಜಾಸ್ತಿ ಆಗಿಬಿಟ್ಟಿದೆ ನಾನು ಪ್ರೆಗ್ನೆಂಟ್ ಆದಮೇಲೆ. ಅಮ್ಮ ಅದಕ್ಕೆ ಅವಳು ಈ ಟೈಮಲ್ಲೆಲ್ಲ ಹಂಗೆ ಕಾಮನ್ನು, ಮಕ್ಕಳು ಹುಷಾರು ತಪ್ಪೋದು, ಸ್ವಲ್ಪ ಕಿರಿಕಿರಿ ಮಾಡೋದು ಅದೆಲ್ಲ ಸ್ವಲ್ಪ ಜಾಸ್ತಿನೇ, ಏನೂ ಆಗಲ್ಲ ಆರಾಮಾಗಿರ್ತಾಳೆ ಬಿಡು ಅಂದರು. ಅಡುಗೆ ಮಾಡೋರು ಅಡುಗೆ ಪ್ರಿಪ್ರೇಷನ್ ಮಾಡ್ಕೋತಿದ್ರು, ಭಟ್ರು ಕೂಡ ಇದ್ದರು. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸ್ವಲ್ಪ ಜನ ಇದ್ರಲ್ಲ, ಅವ್ರು ಕೂತ್ಕೊಂಡು ಕೂತ್ಕೊಂಡು ಅವ್ರವರು ಮಾತಾಡ್ಕೋತಿದ್ರು. ನಾನು ಈ ಕಡೆ ಸೈಡಲ್ಲಿ ಪುಟಾಣಿನ ಎತ್ಕೊಂಡು ಕೂತ್ಕೊಂಡೆ. ಅಡುಗೆ ಭಟ್ರು ಇರೋದ್ರಿಂದ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಏನೂ ಕೆಲಸ ಇಲ್ಲ, ಪಾಪ ಅವರೇ ಎಲ್ಲ ಮಾಡ್ಕೋತಾರೆ. ಅಡುಗೆ ಎಲ್ಲ ಆಯಿತು, ದೇವ್ರನ್ನ ಇಟ್ಟು ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಬಡಿಸೋಣ ಅಂದ್ಬಿಟ್ಟು ಎಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾಡಿರೋ ಅಡುಗೆನೆಲ್ಲ ಬಡಿಸಿ ಅಡುಗೆ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ರು. ನಾವು ಕೂಡ ಪೂಜೆ ಮಾಡ್ಬಿಟ್ಟು ಕೂತಿದ್ವಿ. ನನ್ನ ಹಸ್ಬೆಂಡು ಅಲ್ಲೂ ಬಿಸ್ನೆಸ್ ಬಗ್ಗೆ ಮಾತುಕತೆ ಫುಲ್ಲು ಜೋರು. ನಾನು ಇಲ್ಲಿ ಕೂತಿದ್ದೆ, ಅವ್ರು ಅಲ್ಲಿ ಸೈಡಲ್ಲಿ ಕೂತಿದ್ರು. ಸೊ ಕೂತ್ಕೊಳ್ಳಿ ಆರಾಮಾಗಿ ಅಂದ್ಬಿಟ್ಟು ನಾವು ಊಟ ಎಲ್ಲ ಮುಗಿಸಿ ಪುಟಾಣಿನ ಕಾರಲ್ಲಿ ಮಲಗ್ಸೋಣ ಸ್ವಲ್ಪ ಹೊತ್ತು. ಅಲ್ಲಿಗೂ ಅವಳಿಗೆ ಟಾನಿಕ್ ತೊಗೊಂಡೋಗಿದ್ದೆ, ಶಿರಪ್ನ ಹಾಕಿದ್ದೆ ಜ್ವರದ್ದು. ಕುಡ್ದಿದ್ಲಲ್ಲ, ಊಟ ಕೂಡ ಅವಳು ನಾನ್ ವೆಜ್ ಏನೂ ತಿನ್ನಿಸ್ಲಿಲ್ಲ, ಯಾಕಂದರೆ ಸ್ವಲ್ಪ ಸ್ವಲ್ಪ ಫೀವರ್ ಇತ್ತಲ್ಲ, ಸ್ವಲ್ಪ ಹಂಗೆ ಗೀ ರೈಸ್ ತಿಂದೆ. ಸ್ವಲ್ಪ ಆ್ಯಕ್ಟಿವಾಗಿ ಆಟಾಡ್ತಿದ್ಲು, ಏಕೆಂತ.
ಅಂದರೆ ಔಷಧಿ ಹಾಕಿದ್ನಲ್ಲ ಅದರಿಂದ ಆಟ ಆಡ್ತಿದ್ಲು. ಆಮೇಲೆ ಆಟ ಆಡ್ಕೊಂಡು ಮಲ್ಕೊಂಡ್ಲು. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಫುಲ್ಲು ಟಯರ್ಡ್ ಆಗಿತ್ತು. ಎಷ್ಟು ಟಯರ್ಡ್ ಆಗಿತ್ತು ಅಂದರೆ ಈ ಲಾಗ್ನ ನಾನು ಇಲ್ಲಿಗೆ ಸ್ಟಾಪ್ ಮಾಡಿ ಅದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಊಟನೂ ಸ್ವಲ್ಪ ನನಗೆ ಮಾಡೋಕ್ಕೆ ಆಗಲಿಲ್ಲ ಆ ಟೈಮಲ್ಲಿ. ಪುಟಾಣಿನೂ ಕೂಡ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ಲು, ಎಲ್ಲ ಟಯರ್ಡ್ ಆಗಿಬಿಟ್ಟಿದ್ರು. ಅಲ್ಲೇ ಅಡುಗೆ ಮಾಡಿದ್ರಲ್ಲ ಅದನ್ನೇ ಕೊಟ್ಟು ಕಳಿಸಿದ್ರು ಮನೆಗೆ. ಸಾಂಬಾರು ಜೊತೆಗೆ ಸ್ವಲ್ಪ ರೈಸ್ ಮಾಡೋದಿತ್ತು, ಊಟ ಮಾಡೋರು ಮಾಡಲಿ, ಇಲ್ಲ ಅಂದರೆ ಮಲ್ಕೊಳ್ಳೋರು ಮಲ್ಕೊಳ್ಳಿ ಅಂತ. ನನಗಂತೂ ಫುಲ್ಲು ಟ್ರಾವೆಲ್ ಮಾಡಿಬಿಟ್ಟು ಟೈ ಟಯರ್ಡ್ ಆಗಿಬಿಟ್ಟಿತ್ತು. ಅಂದರೆ ಆರಾಮಾಗೆ ಹೋದ್ವಿ, ಬಟ್ ಟೈಮಲ್ಲಿ ಸ್ವಲ್ಪ ಕೂತ್ಕೊಂಡು ಹೋಗೋದೆಲ್ಲ ಸ್ವಲ್ಪ ಜರ್ನಿ ಜಾಸ್ತಿ. ಸೊ ಅಲ್ಲಿಗೆ ಲಾಗ್ನ ಅವತ್ತೊಂದು ಎಂಡ್ ಮಾಡಿ ಅದ್ರ ಮಾರ್ನಿಗೆ ಮಂಡೇದಿದ್ದು. ಇವತ್ತು ಆರು ದಿವಸ ರಾಯರ ಆರಾಧನೆ ಇದೆ. ನನಗೆ ನಮ್ಮ ಅತ್ತೆ ಮನೇಲಿದ್ದರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ದೂರ ಇದೆ. ನಾವಿರೋದು ಛತ್ರ, ಗುಂಗಲ್ ಛತ್ರ. ಬಟ್ ನಾವು ಬರಬೇಕು ದೇವಸ್ಥಾನಕ್ಕೆ ರಾಘವೇಂದ್ರ ಮಠಕ್ಕೆ ಅಂತ ಅಂದರೆ ಬಿ ಎಮ್ ಎಚ್ ಹತ್ರ ಬರಬೇಕು. ಅದ್ರ ಬದಲು ಮನೆ ಹತ್ರನೇ ಇದ್ನಲ್ಲ ರಾಯರ ಮಠಕ್ಕೆ ಹೋಗಿ ರಾಯರನ್ನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ದರ್ಶನನೂ ಆಯಿತು, ಪೂಜೆ ಮಾಡೋ ಟೈಮ್ಗೆ ಕರೆಕ್ಟಾಗಿ ಹೋಗಿದ್ದೆ, ತುಂಬಾ ಖುಷಿ ಆಯಿತು. ಅಲ್ಲೇ ಕೂಡ ಜೊತೆಗೆ ಸತ್ಯನಾರಾಯಣ ಪೂಜೆನೂ ನಡೀತಿತ್ತು, ಅದನ್ನು ನೋಡ್ದಂಗಾಯಿತು. ದಂಪತಿ ಕೂತ್ಕೊಂಡು ಪೂಜೆ ಮಾಡ್ತಿದ್ರು. ಕ್ರೌಡ್ ಇರುತ್ತೆ, ಇನ್ನೂ ಸ್ವಲ್ಪ ಲೇಟ್ ಆಗಿದ್ರೆ ಇನ್ನೂ ಕ್ರೌಡ್ ಆಗ್ತಿತ್ತು. ನಾನು ಬೇಗ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಟಿಫನ್ ಗಿಫನ್ ತಿಂದ್ಕೊಂಡು ಊರಿಗೆ ಪಯಣ ಹೊರಟ್ವಿ. ಊರಿಗೆ ಹೋಗ್ಬೇಕಿತ್ತು, ಕ್ಯಾಬ್ ಮಾಡ್ಕೊಂಡು ಆಟೋ ಮಾಡಿಕೊಂಡು ಊರಿಗೆ ಹೊರಟ್ವಿ. ಟಿಫನ್ ಎಲ್ಲ ಮುಗಿಸಿದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಟೆಂಪಲ್ಗೆ ಹೋಗಿ ರಾಯರನ್ನ ನೋಡಿ ಬಂದು ಟಿಫನ್ ಮಾಡಿಕೊಂಡು ಅಷ್ಟಿ ಅಷ್ಟಕ್ಕೆ ಟೈಮು ಟ್ವೆಲ್ ಆಗಿಬಿಟ್ಟಿತ್ತು. ಆಟೋ ಬಂತು, ಡೈರೆಕ್ಟ್ ನಾನು ಊರಿಗೆ ಆಟೋದಲ್ಲಿ ಬಂದ್ಬಿಡ್ತೀನಿ. ಅಲ್ಲಿಂದ ಬಂದು ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪುಟಾಣಿಗೆಲ್ಲ ಊಟ ಮಾಡಿಸಿ ಅವಳನ್ನ ಆಟ ಆಡೋಕ್ಕೆ ಬಿಟ್ಟು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಕೂಡ ಬಂದು ರಾಯರಿಗೆ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮಾಡಿ ಪೂಜೆ ಮಾಡೋದಂದರೆ ಏನೋ ಒಂಥರ ಖುಷಿ. ಅಲ್ಲೂ ಕೂಡ ಪೂಜೆ ಮಾಡಿ ಮನೆಯಲ್ಲಿ ಬಂದಿದ್ದೆ. ಇಲ್ಲೂ ಬಂದು ಇಲ್ಲೂ ರಾಯರಿಗೆ ಪೂಜೆ ಮಾಡಿದೆ, ದೇವಸ್ಥಾನಕ್ಕೆ ಹೋಗದೆ ಹೇಗಿರೋದು ರಾಯರ ಫೋಟೋ ಇಟ್ಕೊಂಡು ಅಂದ್ಬಿಟ್ಟು ಇಲ್ಲೂ ಕೂಡ ಪೂಜೆ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನ್ನ ಮಗಳು ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ರಾಯರು ವೀಡಿಯೋ ನೋಡಿಕೊಂಡೇ ಊಟ ಮಾಡೋದು, ಆಟ ಆಡೋದು ಎಲ್ಲ ಮಾಡ್ತಾಳೆ. ಟೈಮು ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು ಅವಳಿಗೆ ಊಟ ಮಾಡಿಸ್ಬೇಕಾದ್ರೆ. ಅವಳಿಗೆ ಊಟ ಮಾಡಿಸಿ ಮಿಕ್ಕಿದ್ದ ಪೆಂಡಿಂಗ್ ಇರೋ ಕೆಲಸ ಮಾಡೋಣ ಅಂದ್ಬಿಟ್ಟು ಊಟ ಮಾಡಿಸ್ತಿದ್ದೆ. ಬರುವಾಗ ಸ್ವಲ್ಪ ಅರ್ಧ ಬರ್ಧ ನಿದ್ದೆ ಆಯಿತು, ನಿದ್ದೆ ಬಂದ್ಬಿಟ್ಟೈತೆ ಅವಳಿಗೆ. ಸೊ ಅವಳಿಗೆ ಊಟ ಮಾಡಿಸಿ ಆಮೇಲೆ ಕೆಲಸ ಎಲ್ಲ ಮುಗಿಸಿ ನಾನು ಸಾಂಬಾರನ್ನ ಇವತ್ತು ತರಕಾರಿ ಸಾಂಬಾರು ಮಾಡಿದ್ದೆ, ಅಲಸಂದಿ ಕಾಳು ಹಾಕಿ. ಯಾಕೋ ನಮ್ಮ ಹಸ್ಬೆಂಡ್ ಊಟ ಮಾಡಲಿಲ್ಲ, ಹಂಗೆ ಮಲ್ಕೊಬಿಟ್ರು. ನಾನು ಊಟ ಮಾಡೋಣ, ಟ್ಯಾಬ್ಲೆಟ್ ತೊಗೋಬೇಕಲ್ಲ, ಅದಕ್ಕೆ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಊಟ ಮಾಡ್ತಿದ್ದೆ. ಸೊ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಐಕನ್ನು ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಸಿಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.